Good news, good news, good news ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿಗಾಗಿ ವೇಟ್ ಮಾಡ್ತಾ ಇರುವಂತಹ 1 ಕೋಟಿ 22 ಲಕ್ಷ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಿನ್ನೆ ಯಾವ ಯಾವ ಮಹಿಳೆಯರಿಗೆ ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿರುವಂತಹ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಸೊ ಈ ಒಂದು 14 ಜಿಲ್ಲೆಗಳಂತೂ ನೀವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಒಂದು 14 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ವೀಕ್ಷಕರೇ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಈ KYC ಯಾರು ಮಾಡಿಸಿಲ್ಲ ನೋಡಿ, ಸೊ ಅವರಿಗೆ ಹಣ ಜಮಾ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ KYC ಹೇಗಪ್ಪ ನಾವು ಮಾಡಿಸ್ಕೊಳ್ಳೋದು? ಈ KYC Aadhaar card ಜೊತೆ ರೇಷನ್ಸ್ ಕಾರ್ಡ್ಗಳನ್ನ ನಾವು ಅಟ್ಯಾಚ್ ಮಾಡಬೇಕಾ ಅಥವಾ ಆಧಾರ್ ಕಾರ್ಡ್ ಜೊತೆಗೆ ಬ್ಯಾಂಕ್ ಪಾಸ್ಬುಕ್ಗಳನ್ನ ಅಟ್ಯಾಚ್ ಮಾಡಬೇಕಾ ಅನ್ನುವಂಥದ್ದು ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಬಹಳ ಇಂಪಾರ್ಟೆಂಟ್. ಈ KYC ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ಆದರೆ ಯಾಕೆ ಮಾಡಿಸ್ಬೇಕು, ಏನಿದು ಪ್ರಾಬ್ಲಮ್, ಏನಾಗಿದೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, 16ನೇ ಕಂತು ಈಗಾಗಲೇ ನಿಮಗೆ ಜಮಾ ಆಗಿ ಕ್ಲಿಯರ್ ಆಗಿ 17ನೇ ಕಂತಿನ ಹಣ ಕೂಡ ನಿಮಗೆ ಅರ್ಧಕ್ಕರ್ಧ ಬರಬೇಕಾಗಿತ್ತು. ಇಂತಹ ಒಂದು ಸಂದರ್ಭದಲ್ಲಿ ಇನ್ನು 16ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ನೀವು ಖಂಡಿತವಾಗ್ಲೂ ಬೇಜಾರಾಗೇ ಆಗಿರ್ತೀರಾ. ಸೊ ಆಕ್ರೋಶ ವ್ಯಕ್ತಪಡಿಸ್ತಾನೆ ಇದ್ದೀರಿ. ಸೊ ಅದು ನಮಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಹೌದು ವೀಕ್ಷಕರೇ, ಸೊ ನಾವು ಕೂಡ ಸರ್ಕಾರದ ಈ ಒಂದು ವಿಷಯದಲ್ಲಿ ಸರ್ಕಾರದ ವಿರುದ್ಧನ ಆಗಿರ್ತೀವಿ. ಯಾಕಂದ್ರೆ ಸರಿಯಾದ ಟೈಮ್ಗೆ ಹಣ ಜಮಾ ಮಾಡಲಿಲ್ಲ ಅಂದ್ರೆ ಸರ್ಕಾರದ ವಿರುದ್ಧ ನಾವು ಕೂಡ ಆಗ್ಲೇಬೇಕಾಗತ್ತೆ. ಯಾಕಂದ್ರೆ ಈಗ 16 ಮತ್ತು 17ನೇ ಕಂತಿನ ಹಣ ಈಗಾಗಲೇ ಆಲ್ಮೋಸ್ಟ್ ಕ್ಲಿಯರ್ ಆಗ್ಬೇಕಾಗಿರುವಂತಹ ಸಂದರ್ಭದಲ್ಲಿ ಇನ್ನೂ ಹಣ ಜಮಾ ಆಗಿಲ್ಲ ಅಂದ್ರೆ ಜನರಿಗೆ ಹಣ ಮತ್ತೆ ಈಗ ಬಿಡುಗಡೆ ಮಾಡ್ತೇನಂತ ಹೇಳ್ಬಿಟ್ಟು ಇನ್ನೂ ಕೂಡ ಬಿಡುಗಡೆ ಸರಿಯಾಗಿ ಮಾಡ್ಲಿಲ್ಲಪ್ಪ ಅಂದ್ರೆ ಜನರು ಖಂಡಿತವಾಗ್ಲೂ ಬೇಜಾರಾಗಿ ಆಗ್ತೀರಿ. ಸೊ ಈಗಾಗಲೇ ನಿಮಗೆ ಜಮಾ ಆಗಿದೆ ಅಂತ ಕೆಲವೊಂದಿಷ್ಟು ಕಮೆಂಟ್ಸ್ಗಳು ಬಂದಿದ್ವು. ನಿನ್ನೆನೂ ಕೂಡ ಸಾಕಷ್ಟು ಕಮೆಂಟ್ಗಳು ಬಂದಿದ್ದಾವೆ. ಆದ್ರೆ ದಿನನಿತ್ಯ ಮೊದಲು ಬಿಡುಗಡೆ ಮಾಡಿರ್ತೀರಿ ನೋಡಿ, ಸೊ ಆ ರೀತಿ ಹಣ ಜಮಾ ಮಾಡ್ತಾ ಇಲ್ಲ ಇಲ್ಲಿ. ಸೊ ಇಲ್ಲಿ ಅತಿ ಸ್ಲೋ ಆಗಿ ಹಂತ ಹಂತವಾಗಿ ಆ ಒಂದು ಬಿಡುಗಡೆ ಆಗತ್ತಾ ಇಲ್ವಾ ಅನ್ನೋಂಥದ್ದನ್ನ ಡೌಟ್ಸ್ ಮುಖಾಂತರ ಜಮೆ ಮಾಡ್ತಾ ಇರುವಂಥದ್ದು. ಸೊ ಈಗಾಗಲೇ ಟ್ರಯಲ್ ಕೂಡ ನಡೆದಿದೆ. ಅಂದ್ರೆ ಸುಮಾರು 2ರಿಂದ 10% ಫಲಾನುಭವಿಗಳಿಗೆ ಹಣ ಜಮಾ ಮಾಡಿ ನೋಡ್ತಕ್ಕಂತಹ ಒಂದು ಮಾಹಿತಿ ಕೂಡ ಬಂದಿತ್ತು. ಅದೇ ರೀತಿ ಆ ರೀತಿ ಚೆಕ್ ಮಾಡ್ತಾ ಇದ್ರು. ಸೊ ಅದನ್ನ ಒಂದು ಟ್ರೈ ಮಾಡಿ ನೋಡಿದಾಗ ಏನು ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಸೊ ತಾಂತ್ರಿಕ ದೋಷ ಏನಾದರೂ ಕಂಡು ಬಂದಿದ್ದೆ ಆದ್ರೆ ಮತ್ತೆ ಮುಂದೂಡಲಾಗ್ತಾ ಇತ್ತು, ಅದನ್ನ ಸರಿಪಡಿಸ್ಕೊಂಡು ನಿಮಗೆ ಹಣ ಹಾಕಬೇಕಾಗಿತ್ತು. ಆದ್ರೆ ಈಗ ತಾಂತ್ರಿಕ ದೋಷ ಕಂಡು ಬರದೇ ಇರುವಂತಹ ಕಾರಣಕ್ಕಾಗಿ ನಿಮಗೆ ಮತ್ತೆ ಈಗ ಸರಿಯಾಗಿ ಹಣವನ್ನ ಹಾಕ್ತಾ ಹೋಗ್ತೇವೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಯಾಕೆ ಟ್ರಯಲ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ನಿಮಗೆ ಹಣ ಕ್ಲಿಯರ್ ಆಗ್ಬೇಕಾಗಿತ್ತು, ಡಿಲೇ ಆಗಿದೆ ಅಲ್ವಾ. ಸೊ ಇಷ್ಟೊಂದು ದಿನ ನಿಮಗೆ ಒಂದು ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ಇನ್ನು ಹಣ ಜಮಾ ಮಾಡಿಲ್ಲ ಅಂದ್ರೆ ಅಲ್ಲಿ ಏನಾದ್ರೂ ಸರಿಯಾಗಿ ತಾಂತ್ರಿಕ ವರ್ಕ್ ಆಗ್ಲಿಲ್ಲಪ್ಪ ಅಂದ್ರೆ, ನಿಮಗೆ ಹಣ ಸರಿಯಾಗಿ ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಿಮಗೆ ಹಣ ಜಮಾ ಆದಾಗೆ ಮೆಸೇಜ್ ಹೋಗೋದು, ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಮೌಂಟ್ ವಾಪಸ್ ಬರೋದು, ಸೊ ಈ ರೀತಿ ಆಗತ್ತೆ. ಅದಕ್ಕೋಸ್ಕರ ತಾಂತ್ರಿಕ ದೋಷವನ್ನ ಸರಿಪಡಿಸ್ಕೊಂಡು ಹಣವನ್ನ ಹಾಕ್ಬೇಕಂತ ಹೇಳ್ಬಿಟ್ಟು ಅದನ್ನ ಸರಿಯಾಗಿ ಚೆಕ್ ಮಾಡಿಕೊಂಡು ನಿಮಗೆ ಹಣ ಹಾಕುವಂತಹ ಕೆಲಸ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಡೆಸ್ತಾ ಇದೆ. ಸೊ ಅದನ್ನೆಲ್ಲನೂ ಕೂಡ ಸರಿಯಾಗಿ ಈ ಗವರ್ನರ್ಸ್ ಅವರು ಚೆಕ್ ಮಾಡ್ತಾ ಇರ್ತಾರೆ. ತಾಂತ್ರಿಕ ದೋಷ ಆಗತ್ತಾ ಅಥವಾ ಇಲ್ವಾ, ಅದನ್ನ ಹೇಗೆ ಸರಿಪಡಿಸ್ಕೊಳ್ಳೋದು ಅನ್ನುವಂಥ ಜವಾಬ್ದಾರಿ ಈ ಗವರ್ನರ್ಸ್ ಅವ್ರದ್ದು ಇರುತ್ತೆ. ಸೊ ಅದಾದ ಮೇಲೆ ನಿಮಗೆ ಹಣವನ್ನ DBT ಟ್ರೆಜರಿಗೆ ಪುಷ್ ಮಾಡಿರ್ತಾರೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ. ಸೊ ಇಷ್ಟು ನಿಮಗೆ ಪ್ರೊಸೆಸಿಂಗ್ ಇರುತ್ತೆ ಮೊದಲನೇ ಹಂತದಲ್ಲಿ. ಸೊ ಅಷ್ಟಾದ ಮೇಲೆ ನಿಮಗೆ ಹಣ ಕ್ಲಿಯರ್ ಆಗಿ ಜಮಾ ಆಗ್ತಾನೆ ಇರುತ್ತೆ. ಈಗ ಏನೂ ತೊಂದರೆ ಇಲ್ಲದಂಥದ್ದು ಕಂಡು ಬಂದಿದೆ. ಸೊ ಇನ್ಮೇಲಿಂದ ಹಣ ನಿಮಗೆ ಸ್ಪೀಡ್ ಆಗಿನೇ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೂಡ ಸಿಕ್ಕಿದೆ. ಆದ್ರೆ ಈಗ ಮತ್ತೆ ಹೇಳಿಕೆ ಕೊಟ್ಟು ಮತ್ತೆ ಜಮಾ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕಾಗಿರುವಂಥದ್ದು. ನಿನ್ನೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜನರಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನರು ಏನು ಕಮೆಂಟ್ ಮಾಡಿಲ್ಲ, ಆದ್ರೆ ಕೆಲವೊಂದಿಷ್ಟು ಜನರು ಜಮಾ ಆಗಿದೆ ಅಂತ ಮಾಡಿದ್ದಾರೆ. ಇಲ್ಲಿ ನೋಡಿ, ಧಾರವಾಡ ಜಿಲ್ಲೆದವ್ರಿಗೂ ಕೂಡ ಜಮಾ ಆಗಿದೆ. ಅದೇ ರೀತಿಯಾಗಿ ಯಾದಗಿರಿ ಜಿಲ್ಲೆದವರಿಗೆ, ಉಡುಪಿ ಜಿಲ್ಲೆದವರಿಗೆ, ಕಲಬುರಗಿ ಜಿಲ್ಲೆದವರಿಗೆ ಇವರಿಗೆ ಒಂದು ಸ್ವಲ್ಪ ಹಂತದಲ್ಲಿ ಜಮಾ ಮಾಡಿ, ಅಂದ್ರೆ ಪೂರ್ತಿಯಾಗಿ ಜಮಾ ಮಾಡಿಲ್ಲ. ಈ ನಾನು ಜಿಲ್ಲೆಗಳನ್ನ ಹೇಳಿದ್ನಲ್ಲ, ಇಲ್ಲಿರುವಂತಹ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಜಮಾ ಮಾಡಿಲ್ಲ. ಅಲ್ಲಿರುವಂತಹ ಜಿಲ್ಲೆ ಒಂದು ಫಲಾನುಭವಿಗಳಿಗೆ ಜಮಾ ಆಗಿದೆನಾ ಇಲ್ವಾ ಅನ್ನುವಂಥದ್ದನ್ನ ಒಂದು ಸ್ವಲ್ಪ ಜಮಾ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡಿದ್ದಾರೆ, ಟ್ರಯಲ್ ಮಾಡಿದ್ದಾರೆ ಅಂತ ಹೇಳ್ಬೋದು ನೋಡಿ. ಸೊ ಟ್ರಯಲ್ ಮಾಡಿ ನೋಡಿದ್ದಾರೆ, ಏನು ಪ್ರಾಬ್ಲಮ್ ಆಗಿಲ್ಲ. ಸೊ ಹೀಗಾಗಿ ಹಣ ಸರಿಯಾಗಿ ಹೋಗಿರುವಂತಹ ಕಾರಣಕ್ಕಾಗಿ ಈಗ ಹಣ ನಿಮಗೆ ಜಮಾ ಮಾಡ್ತಕ್ಕಂತಹ ಕೆಲಸ ನಾವು ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಇವತ್ತು ಯಾವ ಜಿಲ್ಲೆಗಳಿಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ರಾಯಚೂರು ಜಿಲ್ಲೆ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ ಜಿಲ್ಲೆನೂ ಕೂಡ ಬರಲಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂತಹ ಒಂದು ಮಾಹಿತಿ ಲಭ್ಯವಾಗಿರುವಂಥದ್ದು. ಸೊ ಹಾಗಾದ್ರೆ ಇಲ್ಲಿರುವಂತಹ ಜನರಿಗೆ ಪೂರ್ತಿಯಾಗಿ ಜಮಾ ಆಗೋದಿಲ್ಲ, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಾನು ಹೇಳ್ತಕ್ಕಂತಹ ಒಂದು ಜನರಿಗೆ, ಜಿಲ್ಲೆ ಅಂತ ಇಲ್ಲಿರುವಂತಹ ಮಹಿಳೆಯರಿಗೆ ಪೂರ್ತಿಯಾಗಿ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುವುದಿಲ್ಲ. ಇಲ್ಲಿರುವಂತಹ ಒಂದು ಜಿಲ್ಲೆಯಲ್ಲಿರುವಂತಹ ಫಲಾನುಭವಿಗಳು 1 ಲಕ್ಷ ಇದಾರೆ ಅಂತ ಅನ್ಕೊಳ್ಳಿ. ಒಂದು ಜಿಲ್ಲೆಯಲ್ಲಿ 1 ಲಕ್ಷ ಇದ್ದಾರೆ, ಇನ್ನೊಂದು ಜಿಲ್ಲೆಯಲ್ಲಿ 1 ಲಕ್ಷ ಇದ್ದಾರೆ. ಸೊ ಹಾಗಾದ್ರೆ ಒಂದು ಜಿಲ್ಲೆಯಲ್ಲಿ 10,000 ರಿಂದ 20,000 ಫಲಾನುಭವಿಗಳಿಗೆ ಜಮಾ ಆದ್ರೆ, ಇನ್ನೊಂದು ಜಿಲ್ಲೆಯಲ್ಲಿ 10,000 ರಿಂದ 20,000 ಫಲಾನುಭವಿಗಳಿಗೆ ಇವತ್ತು ಜಮಾ ಆಗುತ್ತೆ. ಸೊ ಈ ರೀತಿ ಹಂತ ಹಂತವಾಗಿ ಜಮಾ ಮಾಡಿ ಕ್ಲಿಯರ್ ಮಾಡ್ತಕ್ಕಂತಹ ಒಂದು ಅಪ್ಡೇಟು ಸಿಕ್ಕಿರುವಂಥದ್ದು. ಇನ್ನು ಈ KYC ಬಗ್ಗೆ ನಾವು ಮಾತನಾಡಬೇಕಾಗತ್ತೆ. ಬಹಳ ಇಂಪಾರ್ಟೆಂಟ್ ಮಾಹಿತಿ ವೀಕ್ಷಕರೇ. ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತಹ ಸಾಧ್ಯತೆ ಇದೆ. ಈ KYC ಮಾಡಿಸ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ರಾಜ್ಯ ಸರ್ಕಾರ, ಅದೇ ರೀತಿ ಕೇಂದ್ರ ಸರ್ಕಾರ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕಾಯ್ದೆಯ ಪ್ರಕಾರ ಯಾರು ಬಡವರು ಇರ್ತಾರೋ ಅಂಥವರಿಗೆ ಮಾತ್ರ ಈ ಅಕ್ಕಿ ಸಿಗಬೇಕು, ಈ ರೇಷನ್ ಹಣ ಹೋಗಬೇಕು ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಸಿಕ್ಕಿದೆ. ಅಕ್ರಮವನ್ನ ತಡೆಗಟ್ಟಬೇಕಂತ ಹೇಳ್ಬಿಟ್ಟು ಈ KYC ಮಾಡಿಸ್ಬೇಕಂತ ಹೇಳ್ಬಿಟ್ಟು ಒಂದು ಸೂಚನೆಯನ್ನ ತಂದುಬಿಟ್ರು. ಅಂದ್ರೆ ನಿಮ್ಮ ಒಂದು ರೇಷನ್ಸ್ ಕಾರ್ಡ್ಗಳಿಗೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಜೋಡಣೆ ಮಾಡಬೇಕು. ಇಲ್ಲಿ ಮುಖ್ಯಸ್ಥೆಯದಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದೀರಾ ನೋಡಿ, ಪ್ರತಿಯೊಬ್ಬ ಸದಸ್ಯನದು ಕೂಡ ಈ KYCಯನ್ನ ಅಟ್ಯಾಚ್ ಮಾಡಬೇಕು. eKYC ಅಂದ್ರೆ ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡನ್ನು ಜೋಡಣೆ ಮಾಡೋದೇ, ಲಿಂಕ್ ಮಾಡಿಸೋದೇ eKYC ಅಂತ ಕರೀತಾರೆ. ಇನ್ನು ಬ್ಯಾಂಕ್ನಲ್ಲಿ eKYC ಕೇಳ್ತಾರೆ. ಅದು ಏನಪ್ಪಾ ಅಂದ್ರೆ ಬ್ಯಾಂಕ್ ಒಂದು ನಿಮ್ಮ ಒಂದು ಅಕೌಂಟ್ ಇರುತ್ತಲ್ವ, ಬ್ಯಾಂಕ್ ಪಾಸ್ಬುಕ್ಕು, ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳೋದೇ eKYC ಅಂತ ಕರೀತಾರೆ. ಬ್ಯಾಂಕ್ eKYC ಆಗತ್ತೆ ಅದು. ಸೊ ಈ ರೀತಿ ನೀವು eKYCಯನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದೆ. ಲೈವ್ ಪ್ರೂಫ್ ಆಗಿ ನಿಮಗೆ ಹೇಳೋದಾಗಿದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇದೆ ನೋಡಿ. ಈ ಒಂದು ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರುವುದು ನಿಮಗೆ ಗೊತ್ತಾಯ್ತಲ್ವಾ? ಗೂಗಲ್ ಅಲ್ಲಿ ಅಥವಾ ಕ್ರೋಮ್ ನಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಲಾಸ್ಟ್ eKYC date ಅಂತ ನೀವು ಸರ್ಚ್ ಮಾಡದೆ ಆದ್ರೆ ಗೊತ್ತಾಗ್ಬಿಡುತ್ತೆ. ಇದೇ ಫೆಬ್ರವರಿ 15ನೇ ತಾರೀಕು ಒಳಗಾಗಿ ನೀವು eKYCಯನ್ನ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ಕಡ್ಡಾಯವಾಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಸರ್ಚ್ ಮಾಡಿ ನೋಡಿ. ಸೊ eKYC last date ಅಂತ ನೀವು ಸರ್ಚ್ ಮಾಡಿದ್ರೆ ಸಾಕು, eKYC last date February 15ನೇ ತಾರೀಕು ಅಂತ ಹೇಳ್ಬಿಟ್ಟು ಕೊಡ್ತಕ್ಕಂಥದ್ದು. ಸೊ BPL ಆಗಿರಲಿ, APL ಆಗಿರಲಿ, ಯಾವುದೇ ರೇಷನ್ ಕಾರ್ಡ್ ಹೊಂದಿರಲಿ, ಅದು ಉಳಿಬೇಕಪ್ಪ ಅಂದರೆ ನೀವು eKYC ಮಾಡಿಸ್ಬೇಕಾಗಿರುವಂಥದ್ದು ಕಡ್ಡಾಯ. ಈಗ ಬಹಳಷ್ಟು ಜನರದು ಆಧಾರ್ ಕಾರ್ಡ್ ತಂಬುಕೊಂಡಿರ್ತಿಲ್ಲ, ತೆಗೆದುಕೊಳ್ತಿರೋದಿಲ್ಲ. ಸೊ ಹೀಗಾಗಿ ರೇಷನ್ ಕೂಡ ತೆಗೆದುಕೊಳ್ಳಲಿಕ್ಕೆ ಆಗ್ತಿರೋದಿಲ್ಲ. ಸೊ ಹೀಗಾಗಿ ನೀವು eKYC ಮಾಡಿಸ್ಕೊಂಡಿದ್ದೆ ಆದ್ರೆ, ಯಾಕಂದ್ರೆ ನೀವು ಬೆಳವಣಿಗೆ ಆಗಿರುತ್ತೆ, ನಿಮ್ಮ ಆ ಬಟ್ಟೆಗಳಲ್ಲಿರುವಂತಹ ಒಂದು ಲೈನ್ಗಳಂತಾರೆ ನೋಡಿ, ಸೊ ಅವುಗಳೆಲ್ಲ ಚೇಂಜ್ ಆಗಿರ್ತವೆ. ಸೊ ಹೀಗಾಗಿ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಂಡು ಅದನ್ನ ನೀವು ಆ ಒಂದು ರೇಷನ್ ಕಾರ್ಡ್ ಜೊತೆಗೆ ಜೋಡಣೆ ಮಾಡ್ಕೊಂಡಿದ್ದೆ ಆದ್ರೆ, eKYC ಮಾಡಿಸ್ಕೊಂಡಿದ್ದೆ ಆದ್ರೆ, ಸೊ ನೀವು ಕೂಡ ಹೋಗಿ ರೇಷನ್ ಅನ್ನ ತೆಗೆದುಕೊಳ್ಬಹುದು. ಸೊ ಹೀಗೆ ನೀವು ನಿಮ್ಮ ತಂಬ ಕೊಂಡಿರ್ತಿಲ್ಲಪ್ಪ ಅಂತ ಹೇಳ್ಬಿಟ್ಟು ಬೇಜಾರಾಗಿದ್ರು ಸಹಿತ ಅಥವಾ ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ ಅಂದ್ರೆ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ, eKYC ಆಗಿರತ್ತೆ. ಅದೇ ರೀತಿ ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ದಾರೆ, ಸೊ ಮನೆಯಲ್ಲಿರುವಂತಹ ಸದಸ್ಯರು ತೀರಿ ಹೋಗಿದ್ರೆ ಸಹಿತ ಅವರ ಹೆಸರಲ್ಲೇ ಏನು ರೇಷನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ರೇಷನ್ ಹಣವನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ, ಇನ್ನಿತರ ಸೌಲಭ್ಯವನ್ನ ಪಡಿತಾ ಇದ್ದಾರೆ. ಸೊ ಅದಕ್ಕೋಸ್ಕರ eKYC ಮಾಡಿಸ್ಕೊಂಡಿದ್ರೆ ಆದ್ರೆ ಗೊತ್ತಾಗ್ಬಿಡುತ್ತೆ ಆ ವ್ಯಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಮನೆಯಲ್ಲಿರುವಂತಹ ಸದಸ್ಯರು ಯಾರು eKYC ಮಾಡಿಸ್ಕೊಂಡಿಲ್ಲ ನೋಡಿ, eKYC ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ eKYC ಮಾಡಿಸ್ಕೊಳ್ಳೋದು ಹೇಗೆ, eKYC ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರದು ಆಗಿದೆಯಾ ಅಥವಾ ಇಲ್ಲ ಅನ್ನುವಂಥದ್ದನ್ನ ಚೆಕ್ ಮಾಡೋದು ಹೇಗೆ ಅನ್ನುವಂಥದ್ದನ್ನ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಒಂದು ವೆಬ್ಸೈಟ್ ಇದೆ, ವೆಬ್ಸೈಟ್ ಮುಖಾಂತರ ಹೋಗಿ ನೀವು eKYCಯನ್ನ ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ಜನರದು ಸದಸ್ಯರದು eKYC ಆಗಿದೆ ಅಥವಾ ಇಲ್ವಾ ಅನ್ನುವಂಥದ್ದನ್ನ, ರಿಮೈನಿಂಗ್ ಎಷ್ಟಿದೆ, ಆಗಿದೆ ಎಷ್ಟು ಅನ್ನುವಂಥದ್ದನ್ನ ಗೊತ್ತಾಗ್ಬಿಡುತ್ತೆ. ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡುವುದರ ಮುಖಾಂತರ ನಿಮ್ಮ ರೇಷನ್ ಕಾರ್ಡು eKYC ಆಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಬೋದು. ಸೊ ಆವಾಗ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಈ ಒಂದು ವೇಳೆ eKYC ಆಗಿಲ್ಲಪ್ಪ ಅಂದರೆ ನೀವೇನು ಮಾಡಬೇಕು, ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿನೇ eKYC ಮಾಡಿಸ್ಕೊಳ್ಳಿ ನಿಮ್ಮ ಒಂದು ರೇಷನ್ಸ್ ಕಾರ್ಡ್ಗಳಿಗೆ, ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಕೂಡ eKYCಯನ್ನು ಮಾಡಿಸ್ಕೊಳ್ಬೋದು. ಸೊ ಇಷ್ಟು ಅಪ್ಡೇಟು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.